ನೋಡಿ ಸ್ನೇಹಿತರೆ, ಇವಾಗ ಈ ಒಂದು ರಾಜಗೋಪುರದ ಒಳಗೆ ನಿಮ್ಗೆ ಕರ್ಕೊಂಡು ಹೋಗ್ತೀನಿ. ನಿನ್ನೆ ಹೇಳಿದ್ನಲ್ಲ ನೋಡಿ, ಇಲ್ಲಿ ಎರಡು ಆನೆಗಳಿವೆ. ಇಲ್ಲಿ ಟಾಪ್ ಫ್ಲೋರ್ಗೆ ವ್ಯೂ ಮಾಡೋಕ್ಕೆ ಹೋಗ್ತಾ ಇಲ್ಲ. ನೋಡಿ, ಇಲ್ಲಿಂದ ನೇರವಾಗಿ ಶಿವನ ಮೂರ್ತಿಯನ್ನು ನೋಡ್ಬೋದು. ನೋಡಿ, ಇಲ್ಲೂ ಕೂಡ ಎರಡು ಆನೆಗಳಿವೆ. ನೋಡಿ, ಇದೆಲ್ಲ ಇವಾಗ ಮಾಡಿರೋದು ತಂಗುದಾಣ. ಇಲ್ಲಿ ನೋಡಿ, ಇಲ್ಲೊಂದು ಮೊದಲೊಂದು ಅರಳಿ ಮರ ಇತ್ತು, ಇವಾಗ ಒಂದು ನೆಟ್ಟಿದ್ದಾರೆ. ಇಲ್ಲಿ ನೋಡಿ, ಇದು ವಿನಾಯಕನ ದೇವಸ್ಥಾನ. ನೋಡಿ, ಇದು ದೇವಸ್ಥಾನದ ಹೊರಗಡೆ ಇರುವಂಥ ಒಂದು ಸ್ಥೂಲ ಕಂಬ, ಗರುಡ ಕಂಬ ಅಂತ ಏನೇ ಕರಿತೀವಲ್ಲ. ಇಲ್ಲಿ ನೋಡಿ, ಇಲ್ಲಿ ಒಳಗಡೆ ಪೂಜೆ ನಡೀತಾ ಇದೆ. ನಿನ್ನೆ ಹೇಳಿದ್ನಲ್ಲ ಮುಷ್ಟಿ ನಾಣ್ಯ ಕಾರ್ಯಕ್ರಮ ಇದೆ ಅಂತ ಹೇಳ್ಬಿಟ್ಟು. ಇದು ದೇವಸ್ಥಾನದ ಮಹಾದ್ವಾರ. ನೋಡಿ, ಜನ ಒಳ್ಳೆ ಸೇರಿದ್ದಾರೆ. ಜಲಾಭಿಷೇಕ. ಅವರೇ ಪ್ರಧಾನ ಅರ್ಚಕರು.
ಮುಷ್ಟಿ ನಾಣ್ಯ ಕಾರ್ಯಕ್ರಮಕ್ಕೆ ಬಂದಿರುವಂಥವ್ರು. ದೇವಸ್ಥಾನದ ಒಳಗೆ ಬಂದಿದ್ದೀನಿ, ಪೂಜೆ ನಡೀತಾ ಇದೆ.
ಏನಮ್ಮ ಆ ಕಡೆ ಹೋಗು, ಎಡಗಡೆ ಹೋಗು, ಎಡಗಡೆ ಹೋಗ್ರಿ. ಒಳ ಸರಿ ಅತ್ತಾಗ. ಯಜಮಾನ್ರ, ಒಳ ಸರಿ, ಅಲ್ಲಿ ಮುಂದೆ ಜಾಗ ಖಾಲಿ ಇಲ್ಲ. ಎಲ್ಲಾರು ಇಲ್ಲೇ ನಿಂತ್ರೆ ದಾರಿ ಬಿಡ್ಬೇಕು. ಒಳ ಸರಿ.
ನೋಡಿ, ಇಲ್ಲಿ ದೇವಸ್ಥಾನದಲ್ಲಿ ರುದ್ರ ಕಲಾಭಿಷೇಕ ನಡೀತಾ ಇದೆ. ನೋಡಿ, ಜನ ಎಷ್ಟು ಸೇರಿದ್ದಾರೆ ಮುಷ್ಟಿ ನಾಣ್ಯ ಕಾರ್ಯಕ್ರಮ.
ಇಲ್ಲಿಂದ ಕರ್ಕೊಂಡು ಹೋಗಿ. ಅವರು ಮುಸಿ ಇಲ್ಲ ಕೈ ಮುಗಿರೋ ಯಪ್ಪ ಹೊಂಟ್ರಲ್ಲ. ಚಸ್ಮಾ ಹಾಕೊಂಡ. ನೀವೊಬ್ರು ಬರ್ರಿ, ನೀವು ಸ್ವಲ್ಪ ಮುಂದೆ ಬನ್ನಿ. ಅಲ್ಲಿ ಬರುತ್ತೆ, ಅಲ್ಲೇ ಬರುತ್ತೆ. ಆಕಾಶ್ ಕೈ ಸೀರಿಯಸ್ ಹಾಕೊಂಡು ಅರ್ಧ ಹೋಯ್ತೀರ, ಸ್ವಲ್ಪ ದೂರದಿಂದ ಇದ್ ಮಾಡಿ. ಸಾಕು, ದೂರಿಂದ ಹುಷಾರಾಗಿ ಹುಷಾರಾಗಿ.
ಹೋಗುರು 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 ಹೋಗುರು, ಗಡಿಬಿಡಿ ಮಾಡು.
ಮುಟ್ಟಬೇಕನ್ನೋದಿಲ್ಲ, ದೂರಿಂದ ನಮಸ್ಕಾರ ಮಾಡಿ. ಆಯ್ತಾ? ಅಲ್ಲಿಂದ ತರ.
ಪ್ರಾರ್ಥಿಸ್ತಾನೆ. ಅವನ ಭಕ್ತನ ತಪ್ಪಿರ್ಲಿ ತಪ್ಪಿಲ್ಲದೆ ಇರಲಿ, ಅತ್ಯಂತ ಭಕ್ತಿಯಿಂದ ಪ್ರಾರ್ಥಿಸಿದಾಗ ಅವನು ಕೇಳದನ್ನು ಕೊಡ್ತಾನೆ ಎಂಬುದಕ್ಕೆ ಸಾಕ್ಷಾತ್ ರಾವಣ ತನ್ನ ಸ್ವಾರ್ಥಕ್ಕೋಸ್ಕರವಾಗಿ ತನ್ನಲ್ಲೇ ಇರಬೇಕು ಶಿವನ ವಿಗ್ರಹ ಎಂಬತಕ್ಕಂಥ ಸ್ವಾರ್ಥದ ಶಿವನನ್ನೇ ಕೇಳಿದ್ರು ಸಹ ಹಿಂದೆ ಮುಂದೆ ಆಲೋಚನೆ ಮಾಡದೆ ಕೊಟ್ಟು ಬಿಟ್ಟ, ಯಾವುದೇ ತರದ ಒಂದು ಚಿಂತನೆ ಇಲ್ಲದೆ. ಹಾಗಾಗಿ ಭಗವಂತ ಮಾತೋಬಾರ ಅಂದ್ರೆ ಅದೇ, ಕೆಟ್ಟದ್ದಿರ್ಲಿ ಒಳ್ಳೇದಿರ್ಲಿ ಏನನ್ನೂ ಚಿಂತಿಸದೆ ಭಕ್ತನ ಭಕ್ತಿಗೆ ಒಲಿದು ಆ ಕ್ಷಣದಲ್ಲೇ ಏನನ್ನೂ ಕೊಡ್ತಕ್ಕಂಥ ಸಾಮರ್ಥ್ಯ ಇರುವಂತಹ ದೇವರನ್ನ ಮಹತೋಬಾರ ಅಂತ ಹೇಳ್ತಾರೆ. ನಮ್ಮ ಒಂದು ಜನ್ಮದ ಯೋಗ ಈ ಒಂದು ಸಂದರ್ಭದಲ್ಲಿ. ಯಾಕೆ ಅಂತ ಹೇಳಿದ್ರೆ ನಿನ್ನನ್ನು ಪೂಜಿಸ್ತಕ್ಕಂತಹದ್ದು, ನಿನ್ನ ಆರಾಧನೆ ಮಾಡ್ತಕ್ಕಂತಹದ್ದು ನಮ್ಮ ಜನ್ಮ ಜನ್ಮದ ಯೋಗ ಇದು. ಈ ಒಂದು ಯೋಗ ಬಲದಿಂದ, ನಮ್ಮ ಊರಿನ ಒಂದು ಪುಣ್ಯ ಬಲದಿಂದ, ಯಾರೋ ಮಾಡಿದಂತ ಯಾವುದೋ ಕಾಲದಲ್ಲಿ ಯಾವುದೋ ಋಷಿಗಳು ಮಾಡಿದ್ದೋ ಯಾವುದೋ ಪೂರ್ವಿಕರು ಮಾಡಿದಂತಹ ಪುಣ್ಯದಿಂದ, ಸತ್ಯಯುಗದಲ್ಲಿ ಆಗಿರ್ತಕ್ಕಂಥ ಪುಣ್ಯ ಪ್ರಭಾವದಿಂದ ದ್ವಾಪರ ಯುಗದಲ್ಲಿ ನೀನು ಬಂದು ನೆಲೆಸಿದ್ದೆ. ಇವತ್ತಿನವರೆಗೂ ಸಹಿತ ಕಾಪಾಡ್ಕೊಂಡು ಬರ್ತಾ ಇದ್ದೆ. ಇವತ್ತು ಇಡೀ ಊರಿನ ಒಂದು ಭಕ್ತಾದಿಗಳು ಅತ್ಯಂತ ಭಕ್ತಿಯಿಂದ ಮುಷ್ಟಿ ಕಾಣಿಕೆ ಹೇಳ್ತಕ್ಕಂತಹ ಒಂದು ವಸ್ತುವನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಮುಷ್ಟಿ ಕಾಣಿಕೆ ಅಂತ ಹೇಳಿದ್ರೆ ನಮ್ಮಲ್ಲಿ ನಾವು ತಪ್ಪುಗಳನ್ನು ಮಾಡ್ತೇವೆ, ಅಪರಾಧಗಳನ್ನು ಮಾಡ್ತೇವೆ. ಏನ್ ಅಪರಾಧಗಳಾಗ್ತವೆ ದೇವಸ್ಥಾನದಲ್ಲಿ ನಮ್ಮಿಂದ ಅಥವಾ ಈ ಕ್ಷೇತ್ರದಲ್ಲಿ ಅಂತ ಹೇಳಿದ್ರೆ, ದೇವರ ವಾಸ್ತುವಿನಲ್ಲಿ ಭಂಗ ಮಾಡ್ತಕ್ಕಂತಹದ್ದು, ದೇವ ಚೈತನ್ಯವನ್ನ ಭಂಗ ಮಾಡ್ತಕ್ಕಂತಹದ್ದು, ಉತ್ಸವಕ್ಕೆ ತಡೆಯನ್ನು ಮಾಡ್ತಕ್ಕಂತಹದ್ದು, ಹಾಗೆ ವಸ್ತ್ರ ಸಹಿತನಾಗಿ ನಮಸ್ಕಾರ ಮಾಡ್ತಕ್ಕಂತಹದ್ದು, ಅದೇ ಪ್ರಕಾರದ ನಂದಿ ಮತ್ತೆ ಈಶ್ವರನ ಮಧ್ಯದಲ್ಲಿ ಅಡ್ಡ ಕಳೀತಕ್ಕಂತಹದ್ದು, ದೇವಸ್ಥಾನದಲ್ಲಿ ಅನಗತ್ಯವಾಗಿರ್ತಕ್ಕಂತಹ ಮಾತುಗಳು, ಅನಗತ್ಯವಾಗಿರ್ತಕ್ಕಂತಹ ವಾಕ್ಯಗಳನ್ನು ಹೇಳ್ತಕ್ಕಂತಹದ್ದು, ದೇವಸ್ಥಾನದಲ್ಲಿ ಕೋಪಗೊಳ್ತಕ್ಕಂತಹದ್ದು, ದೇವಸ್ಥಾನದಲ್ಲಿ ಜಗಳ ಮಾಡ್ತಕ್ಕಂತಹದ್ದು, ದೇವಸ್ಥಾನದಲ್ಲಿ ಕಾಲುಗಳನ್ನ ಕೆಳಗಡೆ ಬಿಟ್ಟು ಕುಳಿತುಕೊಳ್ತಕ್ಕಂತಹದ್ದು, ಆ ದೇವರ ಉತ್ಸವವನ್ನು ನಿಂದನೆ ಮಾಡ್ತಕ್ಕಂತಹದ್ದು, ಆ ದೇವರನ್ನ ಯಾವುದೂ ಲಕ್ಷ್ಯಕ್ಕೆ ಇಲ್ಲದೆ ನಮ್ಮ ಊರಿನ ದೇವರನ್ನು ಬಿಟ್ಟು ನಮ್ಮ ಊರಿನ ದೇವರ ಪೂಜೆಯ ಹೊರತಾಗಿ ಮಾಡದೆ ಬೇರೆ ಕಡೆ ಇನ್ನಿತರವಾಗಿರ್ತಕ್ಕಂತಹ ದೇವತೆಗಳ ಆರಾಧನೆ ಮಾಡ್ತಕ್ಕಂತಹದ್ದು, ಹಾಗೆ ನಮ್ಮ ಕ್ಷೇತ್ರದಲ್ಲಿ ಉತ್ಸವ ಕಾಲದಲ್ಲಿ ವಿರೋಧ ಮಾಡ್ತಕ್ಕಂತಹದ್ದು, ನಮ್ಮಿಂದ ತೀರ್ಥ ಪ್ರಸಾದಗಳು ಕೆಳಗೆ ಬಿದ್ದೋಗ್ತಕ್ಕಂತಹದ್ದು, ತಿಳಿದೇ ಆದಂತಹ ಒಂದು ಅಪರಾಧಕ್ಕೆ ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇನ್ನು ನಮ್ಮಿಂದ ಆಗಿರ್ತಕ್ಕಂತಹ ಎಷ್ಟೆಷ್ಟೋ ವಾಗ್ದೋಷಾದಿಗಳು, ಎಷ್ಟೆಷ್ಟೋ ತಪ್ಪುಗಳು, ಅನ್ಯಾಯ ಮಾಡ್ತಕ್ಕಂತಹದ್ದು, ನಾವು ಏನೇನೋ ನಮ್ಮ ಕೌಟುಂಬಿಕವಾಗೋ ಸಾಮಾಜಿಕವಾಗೋ ತಪ್ಪುಗಳನ್ನು ಅನ್ಯಾಯಗಳನ್ನು ಮಾಡಿರ್ತೇವೆ. ಆ ಅನ್ಯಾಯದ ಪರಿಹಾರಕ್ಕೋಸ್ಕರವಾಗಿ ಕೆಲವೊಂದನ್ನ ನಾವು ಹೇಳ್ಕೊಳ್ಳಿಕ್ಕೆ ಆಗುದಿಲ್ಲ, ತಪ್ಪುಗಳನ್ನ ಕೆಲವೊಂದಿಷ್ಟನ್ನು ಹೇಳ್ಕೊಳ್ಬಹುದು. ಹೇಳ್ಕೊಳ್ಳದೆ ಇರ್ತಕ್ಕಂಥ ತಪ್ಪನ್ನ ಭಗವಂತನ ಹತ್ರ ಹೇಳಬೇಕ ಹೊರತಾಗಿ ಮಾನಸವಾಗಿ ನಾವು ನೇರವಾಗಿ ಹೇಳಲಿಕ್ಕೆ ಆಗೋದಿಲ್ಲ. ಅವಾಗ ನಾವು ಎಲ್ಲರೆದುರಿಗೆ ಅದನ್ನು ಹೇಳಿಬಿಟ್ರೆ ನಮ್ಮ ಶರೀರ ಇಷ್ಟು ಎತ್ತರ ಶರೀರ ಇಷ್ಟು ಸಣ್ಣ ಆಗ್ಬಿಡ್ತದೆ, ಅಷ್ಟು ಒಂದು ದುಃಖ ಆಗ್ಬಿಡ್ತದೆ, ಮನಸ್ಸಿಗೆ ಮರ್ಯಾದೆ ಹೋಗ್ಬಿಡ್ತದೆ. ಆ ನಮ್ಮ ಮರ್ಯಾದೆ ಇರ್ತಕ್ಕಂತಹದ್ದೇ ಮುಷ್ಟಿಯಲ್ಲಿ ಹಿಡಿದಿರ್ತಕ್ಕಂತಹ ಒಂದು ಸಂಕೇತ. ಅದಕ್ಕಾಗಿ ನಮ್ಮ ಒಂದು ಗೌರವ, ನಮ್ಮ ತಪ್ಪುಗಳು ಪರಿಹಾರ ಆಗ್ಬೇಕು ಅಂತ ನಮ್ಮ ಒಂದು ಮುಷ್ಟಿಯನ್ನ ಜೀವವನ್ನು ಮುಷ್ಟಿಯಲ್ಲಿ ಹಿಡ್ಕೊಂಡು ಆ ಸ್ವರೂಪದಲ್ಲಿ ಈ ಮುಷ್ಟಿ ಕಾಣಿಕೆ ಹೇಳ್ತಕ್ಕಂಥ ಸಮರ್ಪಣೆ ಮಾಡುವಂತಹದ್ದು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಒಂದು ಪಾಪ ಪರಿಹಾರದ ಒಂದು ಕಾರ್ಯ. ಹಾಗಾಗಿ ಭಗವಂತ ಮಹತೋಭಾರ ಮಾತನ್ನು ನಡೆಸ್ಕೊಡ್ತಕ್ಕಂತಹ ದೇವರು, ಮಾತಾಡ್ತಕ್ಕಂತಹ ದೇವರು ನೀನು.
ಹಾಗಾಗಿ ನಮ್ಮಿಂದ ಗ್ರಾಮಸ್ಥರಿಂದ ಆಗಿರ್ತಕ್ಕಂಥ ಎಲ್ಲ ತಪ್ಪುಗಳಿಗೂ ಕ್ಷಮೆ ಇರಬೇಕು, ಎಲ್ಲ ಅಪರಾಧಗಳಿಗೂ ಕ್ಷಮೆ ಇರಬೇಕು. ಇನ್ನು ಮುಂದೆ ಸಾಧ್ಯ ಆದಷ್ಟು ಸಹಿತವಾಗಿ ನಾವು ಅಂತಹ ತಪ್ಪುಗಳನ್ನ ನಮ್ಮವರಿಂದ, ನಮ್ಮ ಊರಿನಿಂದ, ನಮ್ಮ ಗ್ರಾಮಸ್ಥರಿಂದ ಆಗುವುದಿಲ್ಲ ಹೇಳ್ತಕ್ಕಂಥ ಮಾತನ್ನು ಇವತ್ತು ಹೇಳ್ತಾ ಇದ್ದೇವೆ. ಮತ್ತೆ ಮುಖ್ಯವಾಗಿ ಸಮುದ್ರದಲ್ಲಿ ಕೆಲವೊಂದಿಷ್ಟು ಆಪತ್ತುಗಳು ಬರ್ತಾ ಇದೆ. ಆ ಸಮುದ್ರದಲ್ಲಿ ಬರ್ತಕ್ಕಂಥ ಆಪತ್ತುಗಳು ಸಹಿತವಾಗಿ ದೂರವಾಗಬೇಕು. ಇನ್ನು ಮುಂದೆ ಯಾವುದೇ ತರದ ಒಂದು ಭಕ್ತಾದಿಗಳಿಗಾಗ್ಲಿ, ಯಾವುದೇ ಪ್ರವಾಸಿಗಳಿಗಾಗ್ಲಿ, ಅಥವಾ ಎಷ್ಟೋ ಜನ ಮೀನಿನ ಉದ್ಯೋಗವನ್ನು ಮಾಡ್ತಾರೆ ಅಂಥವರಿಗಾಗ್ಲಿ, ಅದರ ಹೊರತಾಗಿ ನಮ್ಮ ಊರಿನವರು ಸಹಿತವಾಗಿ ಸಮುದ್ರವನ್ನು ಅವಲಂಬಿಸಿ ಉದ್ಯಮವನ್ನು ಮಾಡ್ತಾ ಇದ್ದಾರೆ ಅಂತ ಎಲ್ಲ ಉದ್ಯಮದಲ್ಲೂ ಸಹಿತವಾಗಿ ಯಾವ ಆಪತ್ತುಗಳು ಬರದೇ ಬರೀ ಕಾಪಾಡಿಕೊಟ್ಟು ನಮ್ಮನ್ನ ಇಡೀ ಊರನ್ನ ಉದ್ಧಾರ ಮಾಡಿ ನಡೆಸ್ಕೊಡ್ಬೇಕು. ಸರ್ವವಿಧವಾಗಿರ್ತಕ್ಕಂಥ ಅಪರಾಧಗಳನ್ನ ಮನ್ನಿಸಿ ನಮ್ಮ ಎಲ್ಲ ಭಕ್ತಾದಿಗಳ ಕುಟುಂಬ ಉದ್ಧಾರ ಮಾಡಿಕೊಟ್ಟು ಆ ಆಪತ್ತುಗಳನ್ನೆಲ್ಲ ದೂರ ಮಾಡಿಕೊಟ್ಟು ಆ ಪುನಃ ಆ ಹಿಂದಿನ ವೈಭವ ನಮ್ಮ ಕ್ಷೇತ್ರಕ್ಕೆ ಬರಬೇಕು ಅಂತ ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ನಿನ್ನ ಒಂದು ಕೃಪೆಯಿಂದ ಉಂಟಾಗಬೇಕು ಹೇಳ್ತಕ್ಕಂಥ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಭಗವಂತ ಮಹಾರುದ್ರ ಮಹತೋಭಾರ ಮಹಾಮುರುಡೇಶ್ವರ ಮುಂದೆ ಉದ್ಧಾರ ಮಾಡಿ ನಡೆಸ್ಕೊಡ್ಬೇಕು ಅಂತ ಪ್ರಾರ್ಥನೆ. ಹರ ನಮಃ ಪಾರ್ವತಿ. ಓಂ ತ್ರ್ಯಂಬಕಂ ಯಜಾಮಹೇ.
ಅಲ್ಲಿ ತೀರ್ಥ ಕೊಡ್ತಾರೆ ನೋಡಿ, ತೀರ್ಥ ಅಲ್ಲಿ ಕೊಡ್ತಾರೆ, ತೀರ್ಥ ಅಲ್ಲಿ ಕೊಡ್ತಾರೆ. ಆ ಕಡೆ ಹೋಗಿ ದರ್ಶನ ಅಂದ್ರೆ ಆ ಕಡೆ ಹೋಗಿ ತೀರ್ಥ ಕೊಡ್ತಾರೆ ನೋಡಿ ಅಲ್ಲಿ. ದಾರಿ ಬಿಡಿ ಅಮ್ಮ, ದಾರಿ ಬಿಡಿ ಅಲ್ಲಿ ಬಿಡಿ.
ಮುಷ್ಟಿ ನಾಣ್ಯ ತಂದ್ರೆ ಹಾಕ್ಬೇಕು.
ಎಲ್ಲ ಹೀಗ್ ಬನ್ನಿ, ಸಾಲಾಗ್ ಬನ್ನಿ. ದಾರಿ ಬಿಡಿ, ಹೋಗೋರು ದಾರಿ ಬಿಡಿ, ದರ್ಶನ ಆದವ್ರಿಗೆ. ತೀರ್ಥ ಅಲ್ಲಿ ಕೊಡ್ತಾರೆ ನೋಡಿ.
ತೀರ್ಥ ಅಲ್ಲಿ ಕೊಡ್ತಾರೆ, ತೀರ್ಥ ಅಲ್ಲಿ.
ಹೌದಾ? ಹೌದಾ? ಇರೋ ಇರೋ.
ಏನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಸಾಕು ಸಾಕು ಸಾಕು.
ನಿಲ್ಬೇಡಿ, ಸೀದಾ ಅಲ್ಲಿಂದ ಹಂಗೆ ಮುಂದೆ ಹೋಗಿ, ಈ ಕಡೆ ಬರಬೇಡಿ. ಮುಂದೆ ಹೋಗಿ, ಮುಂದೆ ಹೋಗಿ, ನಿಲ್ಬೇಡಿ, ಮುಂದೆ ಹೋಗಿ. ದರ್ಶನ ಮಾಡಿ ಮುಂದೆ ಹೋಗಿ, ನಿಲ್ಬೇಡಿ. ನಿಲ್ಬೇಡಿ, ಮುಂದೆ ಹೋಗಿ. ದರ್ಶನ ಮಾಡಿ ಸೀದಾ ಮುಂದೆ ಬನ್ನಿ, ಹೊರಗಡೆ ತೀರ್ಥ ಪ್ರಸಾದ ಉಂಟು.
ಆಚೆಗೆ ತಗೊಳ್ಳಿ, ಈಚೆಗೆ ಈಚೆಗೆ ತಂದು ಆಚೆ ಇರಲ್ಲ. ಹಾಲು ಮತ್ತೆ ಕಾಯಿ.
ಕಾಣಿಕೆ ಹಾಕ್ದವ್ರು ನಿಲ್ಬೇಡಿ ಇಲ್ಲಿ, ಸೀದಾ ಮುಂದೆ ಹೋಗಿ. ದರ್ಶನ ಆದವ್ರು ಇಲ್ಲಿ ನಿಲ್ಬೇಡಿ, ಸೀದಾ ಮುಂದೆ ಹೋಗಿ.
ಭಟ್ರನ್ನೆಲ್ಲ ತೋರಿಸ್ತೀಯಾ?
ಧನ್ಯವಾದ.